ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾಂತ ದಯಾಸಕಃ ಶಾಂತಿ ಪತ್ನಿ ಕ್ಷಮಾ ಪುತ್ರಃ ಷಡೇತಂ ಬಾಂಧವ. ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತವಾಗಿ ಪರಮಪೂಜ್ಯ ನಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡುವ ದೇವರು ಅಂತ ಹೇಳಿ ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾದಂತಹ ನಮ್ಮೆಲ್ಲರ ಶ್ರದ್ಧೆಯ ಭಕ್ತಿಯ ಗುರುಗಳಾದಂತಹ ಸಿದ್ದೇಶ್ವರಪ್ಪವರ ಪಾದಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗೋಭಕ್ತರಿಗೂ ಗೋಸೇವಕರಿಗೂ ಶ್ರದ್ಧೆಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ 108 ಎತ್ತುಗಳ ಒಂದು ಜೋಡಿಯನ್ನ ತಗೊಂಡು ಇವತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಭಾರತ ದೇಶದ ಬೆನ್ನೆಲುಬೆಂದೇ ಕರೆಸಿಕೊಂಡಂತಹ ನಮ್ಮೆಲ್ಲರ ಅನ್ನದಾತರಾದಂಥ ತಮ್ಮೆಲ್ಲರಿಗೂ ಶ್ರದ್ಧೆಯ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ, ಅದರ ಜೊತೆಗೆ ತಾಯಂದ್ರು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸ್ತಾ, ವಿಶೇಷವಾಗಿ ಅಣ್ಣವರು ವಿಸ್ತಾರವಾಗಿ ಎಲ್ಲ ಮಾತಾಡ್ಬೇಕಾಗಿತ್ತು. ನಮ್ಗೆ ಹೆಚ್ಚಲ್ಲಿ ಮಾತಾಡ್ಲಿಕ್ಕೆ ಬರಂಗಿಲ್ಲ, ಆದ್ರೂ ಮಾತಾಡ್ಲಿಕ್ಕೆ ಕೊಟ್ಟಾರ ಅಂತ ಹೇಳಿ ಒಂದ್ 5 ನಿಮಿಷ ಮಾತಾಡಿ ನಿಮ್ಮೆಲ್ಲರೂ ಭಕ್ತಿ ಎಷ್ಟು ದೊಡ್ಡದದ ಅಂದ್ರ ನಾ ಮಧ್ಯದಾಗ ಬಂದು ನಿಮ್ ಜೊತೆಗೆ ನಾ ಸೇರ್ಕೊಂಡೆ. 3 ಕಿಲೋಮೀಟರ್ವರೆಗೂ ರೈತರು ಇವತ್ತೆಲ್ಲ ಕೆಲಸಗಳನ್ನು ಬಿಟ್ಟು ಬಂದು ಒಂದು ಯಾತ್ರೆ ಮಾಡ್ಬೇಕಾದ್ರೆ ಅದು ಬಹಳ ಸಣ್ಣ ಕೆಲಸ ಅಲ್ಲ. ಆದ್ರೆ ಅಣ್ಣವ್ರ ಕನಸು ಎಷ್ಟು ದೊಡ್ಡದದ ಅಂದ್ರ ನಿಮ್ಮೆಲ್ಲರಿಗೂ ತಿಂಗಳಿಗೆ 11,000 ರೂಪಾಯಿ ಸಿಗಬೇಕು, ಆ ಎತ್ತು ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂತ ಏನ್ ಸಂಕಲ್ಪ ಮಾಡ್ಯಾರ, ಅದು ಎಂತ ಜಗದಾಗ ಮಾಡ್ಯಾರ ಅಂತ ನೀವು ವಿಚಾರ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಸಿದ್ದೇಶ್ವರ ಅಪ್ಪವ್ರು ಬಂದು ಧ್ಯಾನಕ್ಕೆ ಕುಂತಂತ ಸ್ಥಳ ಅದ. ಇಲ್ಲಿಂದ ಒಬ್ಬ ಯೋಗಿ ಇಡೀ ರಾಷ್ಟ್ರವ್ಯಾಪ್ತಿಯನ್ನ ಹೆಸರು ಮಾಡಿದಂತ ಯೋಗಿಯನ್ನ ತಪಸ್ಸು ಮಾಡಿದಂತ ಸ್ಥಳದಲ್ಲಿ ಅವ್ರು ಸಂಕಲ್ಪ ಮಾಡ್ಯಾರ ಅಂದ್ರ ಸಿದ್ದೇಶ್ವರ ಅಪ್ಪವ್ರು ನಮ್ಮ ಬೆನ್ನಿಂದ ನಿಂತ ಅನುಗ್ರಹ ಮಾಡ್ತಾರ ಅಂತ ನಮ್ಮ ಮನಸ್ಸಿಗೆ ಅನಿಸ್ತದೆ. ಅದಕ್ಕ ಅವರು ಹೋರಾಟ ಮಾಡ್ತಾ ಇಲ್ಲ, ಮನವಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. 224 ಶಾಸಕರಿಗೆ ಮನವಿ ಪತ್ರವನ್ನ ರೆಡಿ ಮಾಡಿಕೊಂಡು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಅವರಿಗೆ ಕಳಿಸುವಂತ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಒಂದು ತಯಾರಿಯನ್ನು ಮಾಡ್ಕೊಂಡಾರ. ಆದ್ರೆ ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ ನಾವು ಹೋರಾಟ ಮಾಡೋದು ಬೇಡ, ಅವ್ರು ಹೇಳಿದಾಗ ಹೋರಾಟ ಮಾಡೋದು ಬೇಡ. ಹೋದ್ಸರಿ ಹುಬ್ಬಳ್ಳಿಯಿಂದ ಬೆಳಗಾವಿವರೆಗೂ ನಾನೊಂದು ಸಮುದಾಯಕ್ಕೋಸ್ಕರ ಹೋರಾಟ ಮಾಡಿದೆ, ಅದು ಫಲಾನು ಸಿಕ್ಕದು. ಆದರೆ ಈ ಸರಿ ಅವ್ರ ಜೊತೆಗೆ ನಾವು ನಿಲ್ತೀವಿ, ನೀವು ಅವ್ರ ಜೊತೆಗೆ ಎಲ್ಲರೂ ನಿಂತಿದ್ದೆ ಆದ್ರೆ ಅವ್ರು ಅನ್ಕೊಂಡದ್ದು ಸಾರ್ಥಕ ಆಗ್ತದ, ನಿಮ್ಮೆಲ್ರಿಗೂ ಅನುಕೂಲನೂ ಆಗ್ತದೆ. ಒಂದ್ ಸಣ್ಣ ಕತೆ ಹೇಳ್ತೀನಿ, ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರ್ತದೋ ಅಥವಾ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ.
ಈ ಬಸವಣ್ಣ ಯಾರ ಮುಂದೆ ಇರ್ತಾನೆ? ಶಿವನ್ ಮುಂದೆ ಇರ್ತಾನೆ. ಅದಕ್ಕ ಶಿವನ್ ದರ್ಶನ ಮಾಡ್ಬೇಕಾದ್ರೆ ಮೊದಲು ಬಸವಣ್ಣನ ದರ್ಶನ ಮಾಡ್ಬೇಕಂತ. ರುದ್ರದೇವನ ದರ್ಶನ ಮಾಡ್ಬೇಕಾದ್ರೆ 3 ಪರಿಕ್ರಮಗಳನ್ನು ಹಾಕಿ ಲಾಸ್ಟಿಗೆ ನಂದಿಗೆ ಮುಟ್ಟೆ ನಾವು ಬರ್ತೀವಿ. ಅದರದ್ದು ಏನು ಪ್ರತೀತಿ ಅಂದ್ರೆ, ನಾವೇನೇ ಸಂಕಲ್ಪ ಮಾಡಿದ್ರು, ನಾವೇನೇ ಬೇಡ್ಕೊಂಡ್ರು ಕೂಡ ಶಿವ ನೇರವಾಗಿ ತಗೊಳಂಗಿಲ್ಲ. ಯಾಕೆ ತಗೋಲ್ಲ ಅಂದ್ರೆ ನಾವು ನಂದಿಗಿಟ್ಟದ ಕಾರಣ ಅದಕ್ಕೆ ಅದ. ಅದಕ್ಕೆ ನಂದಿಗೆ ನಾವು ವಿಚಾರ ಮುಟ್ಟಿಸಿದಾಗ ನಂದಿ ಅದನ್ನ ಆಲಿಸಿ ಶಿವನಿಗೆ ವಿಚಾರ ಮುಟ್ಟಿಸುವಂತ ಕೆಲಸ ಮಾಡ್ತಾನೆ. ಅದಕ್ಕ ನೀವೆಲ್ಲರೂ ಏನ್ ಇವತ್ತು ನಂದಿ ತಗೊಂಡು ಬಂದಿರಿ, ನಮ್ಮೆಲ್ಲ ಸಂಕಲ್ಪಗಳು ಮುಂದೊಂದು ನಂದಿ ಬರ್ತಾ ಇತ್ತು. ಅದಕ್ಕ ಆ ನಂದಿಗೆ ಪ್ರಾರ್ಥನೆ ಮಾಡ್ಕೊಂಡಿವಿ, ನಮ್ ಸಂಕಲ್ಪ ಈಡೇರಿಸುವಂತ ಶಕ್ತಿ ನಿನ್ನಲ್ಲದಪ್ಪ, ನೀ ಮಾಡ್ಬೇಕು ಅಂತ ಹೇಳಿ. ಅದಕ್ಕ ಬರ್ಬೇಕಾದ್ರೆ ವಿಶೇಷವಾಗಿ ಅದು 3 ಸರಿ ಗೋಣ ಆಗ್ತದೆ. ನಾವು ಕೇಳಿ ಕೇಳಿ ಮನಸ್ಸಿಗೆ ಸಂಕಲ್ಪ ಮಾಡಿದಾಗೆಲ್ಲ ಅದು ಗೋಣ ಆಗ್ತಿತ್ತು. ಅಂದ್ರೆ ನಮ್ಮ ಮಾತುಗಳು ಅದು ಕೇಳಿಸ್ಕೊಳ್ಳಿಕತ್ತದ ಅಂತ ನಮ್ಗೆ ಅನ್ಸ. ಅದಕ್ಕೆ ನೀವೆಲ್ಲರೂ ಏನೀಗ 108ರ ಬದಲು 142 ತಗೊಂಡು ಬಂದಿರಿ. ನಾವು 108 ಅಂತ ಅವ್ರು ಅನ್ಕೊಂಡಿದ್ರು, 142 ಬಂದವು. ಮುಂದೊಂದು ದಿನ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕದಲ್ಲಿ ಕೂಡ ಇದೇ ರೀತಿ ಜೋಡೆತ್ತಿನ ನಂದಿ ಯಾತ್ರೆಯನ್ನ ಮಾಡಿ ಸರ್ಕಾರಕ್ಕೆ ವಿಶೇಷವಾದ ಗಮನ ಸೆಳೆಯುವಂತ ಕೆಲಸ bijjaragi ಯಿಂದ ಪ್ರಾರಂಭ ಆಗ್ಯದ. ಇಡೀ ರಾಜ್ಯಕ್ಕೆ ಇದು ಪ್ರಾರಂಭ ಆಗೇ ಆಗ್ತದ. ಅದ್ರ ಜೊತೆಗೆ ನಾವು ಕೂಡ ಎಷ್ಟು ಸಾಧ್ಯ ಆಗ್ತದ, ತನು ಮನ ಧನ, ಬರೀ ಒಂದೇ ಕೊಟ್ರೆ ಆಗಂಗಿಲ್ಲ. ತನು ಮನ ಮತ್ತು ಧನ ಈ ಮೂರನ್ನು ಕೂಡ ಮಹಾರಾಜರ ಸಂಕಲ್ಪದಿಂದ ನಮ್ಮ ಕೈಲಿ ಏನ್ ಸಾಧ್ಯ ಆಗ್ತದ ನಾವು ಸಂಕಲ್ಪ ಮಾಡ್ಲಿಕ್ಕೆ ತಯಾರಿದ್ದೀವಿ. ಈ ಫೌಂಡೇಶನ್ಗೆ ನಾವು ಈ ಕಾರ್ಯ ಮಾಡ್ಲಿಕ್ಕೆ 10 ಲಕ್ಷ ರೂಪಾಯಿ ನಮ್ಮ ವತಿಯಿಂದ ಅವ್ರಿಗೆ ಕೊಡ್ಲಿಕ್ಕೂ ಕೂಡ ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಏನು ಅಂದ್ರೆ, ನನ್ನ ಮೂಲ ಉದ್ದೇಶ ಏನು, ನಾ ಮೊದಲೇ ದನ ಕಾಯವ, ನಾ ಏನು ಓದಿಲ್ಲ, ದನ ಕಾಯದೆ ನನ್ನ ವೃತ್ತಿ ಅದ. ಯಾಕಂದ್ರ ನನ್ನ ಹತ್ರ ಒಂದು 250 ಆಕಳು ಸಾಕುವಂತ ಯೋಗ ಗೋಮಾತೆ ನನಗ ಒದಗಿಸಿ ಕೊಟ್ಟಾಳ. ನನಗ್ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಿದ್ರು, ಆಕಳಿಗೆ ಯಾಕೆ ನೀವು ಮಾನ್ಯತೆ ಕೊಡ್ತೀರಿ, ಗೋಮಾತೆ ಗೋಮಾತೆ ಅಂತೀರಿ, ಎತ್ತು ಏನ್ ಮಾಡ್ಯದ, ಹೋರಿ ಏನ್ ಮಾಡ್ಯದ ಅಂತ ಹೇಳಿ ಕೇಳ್ತಿದ್ರು. ಕೆಲವೊಂದ್ ಜನ ಪ್ರಶ್ನೆನ ಮಾಡಿದ್ರು, ಆಕಳ ನಿಮ್ಮವ್ವ ಆದ್ರೆ ಹೋರಿ ನಿಮ್ಮ ಅಪ್ಪೇನು ಅಂತನೂ ಕೇಳ್ಯಾರ ನಮಗ. ಅದಕ್ಕೆ ನಾ ಹೇಳಿದ್ದೆ, ಹೌದು ನಮ್ಮಪ್ಪ ಅಂತ ಹೇಳಿದ್ದೆ. ಹ್ಯಾಂಗ ಅಂತ ಕೇಳಿದ್ರು. ನೋಡಪ್ಪ, ಆಕಳ ಹಾಲು ಕೊಡ್ತದ ನಮ್ಮವ್ವಳ, ಹೊಲದಾಗ ಹೋರಿ ಎತ್ತು ನಮಗ ದುಡಿತಾವ, ಅದಕ್ಕ ನಮ್ಮಪ್ಪನ ಅಂತ ನಾವ್ ಹೇಳಿದ್ವಿ. ಅದಕ್ಕ ನಮ್ಮ ಮನಿ ದುಡ್ದು ಹಾಕೋರ್ ಯಾರ? ನಮ್ ತಂದಿ. ಅದಕ್ಕ ಅದೇ ರೀತಿ ಯಾರಾದ್ರೂ ಹಿಂಗ ಕುಂಟ ಪ್ರಶ್ನೆ ನಮಗ್ ಹೀಯಾಳಿಸ್ಲಿಕ್ಕೆ ಪ್ರಶ್ನೆ ಮಾಡಿದ್ರ ಅಂದ್ರೆ ಇದಕ್ ನೇರವಾಗಿ ಹೇಳ್ರಿ, ಆಕಳ ನಮ್ಮವ್ವ, ಎತ್ತು ಹೋರಿ ನಮ್ಮಪ್ಪ, ಯಾಕಂದ್ರೆ ನಮ್ಮ ಹೊಲದಾಗ ದುಡಿತಾವ. ಆದ್ರೆ ನಿಮ್ಮೆಲ್ಲರ ಪಾದಕ್ಕೊಂದು ಸಾಷ್ಟಾಂಗ ಪ್ರಣಾಮ ಹಾಕಿ ಒಂದು ಭಕ್ತಿಯ ಒಂದು ವಿನಂತಿಯನ್ನ ಮಾಡ್ತೀನಿ. ದಯಮಾಡಿ ಯಾವತ್ತು ಹೋರಿ ಹಾಕ್ಯದ ಇದು ನಮಗ್ ಉಪಯೋಗ ಇಲ್ಲ ಅಂತ ಹೇಳಿ ಕಟಗರಿ ಕೊಡಬಾರ್ದು. ಯಾಕಂದ್ರೆ ಇಲ್ಲಿವರೆಗೂ ನಾ ಹಿಡಿದ್ರದಾಗ ಹೈಯೆಸ್ಟ್ ಆಕಳಕ್ಕಿಂತ ಹೋರಿನೇ ಅವು. ನಮ್ಗೆ ಎಷ್ಟು ತ್ರಾಸ ಅನಿಸ್ತದ ಅಂದ್ರೆ, ಮೊನ್ನೆ ಕೊಟ್ಟಲಗಿ ಯುವಕರು ನನ್ನ ಜೊತೆ 2 ಸರಿ ಈಗ ಹಿಡಿಲಿಕ್ಕೆ ನಮ್ಗೆ ಮಾಹಿತಿ ಬರ್ತವೆ, ಎಲ್ಲಿ ಆಕಳು ಹೊಂಟವ, ಎಲ್ಲಿ ಹೋರಿ ಹೊಂಟವ, ಎಲ್ಲಿ ಕಸಾಯಿ ಖಾನಿಗೆ ಹೊಂಟವ ಅಂತ. ಅವ್ರಿಗೆ ಜೊತೆ ಕರ್ಕೊಂಡೋಗಿ ತೋರಿಸಿವಿ. ಮೊನ್ನೆ ಗಣಗಾಪುರದಲ್ಲಿ ಒಂದು ಗಾಡಿ ಹಿಡಿದ್ವಿ. ಆ ಗಾಡಿದಾಗ 19 ಇದ್ದು, 19ದಾಗ 11 ಹೋರಿ ಇದ್ದು, ಅದ್ರಾಗ ಒಂದು ಸಣ್ಣ ಕರಾನು ಇತ್ತು. ಅದ್ರಾಗ ಒಂದು ಎಮ್ಮೆ ಕರ ಸತ್ತಿತ್ತು, ಉಳ್ಕಿದು ಉಳಿದು. ಒಂದು ಟೆಂಪೋ ಟ್ರ್ಯಾಕ್ ದಾಗ ಹಾಕುವಷ್ಟು ಒಂದು ಬುಲೆರೋ ಪಿಕಪ್ದಾಗ ಹಾಕಿದ್ರು. ಅದಕ್ಕಿಂತ ಮೊದಲು ಕೊಟ್ಟಲಿಗಿದಾಗ ಕಾರ್ಯಕ್ರಮ ನಡೆದಿತ್ತು. ಅವತ್ತು ರಾತ್ರಿ ಮಾಹಿತಿ ಬಂತು, ರಾತ್ರಿ ಹೋದ್ವಿ ಒಂದು 3 ಯುವಕರಿಗೆ ಕರ್ಕೊಂಡು ದೇವರಿಬ್ಬರಿಗೆ ಹತ್ರ ಹಿಡಿದ್ವಿ. ಆ ದೇವರಿಬ್ಬರಿಗೆ ಹಿಡಿದಾಗ ಒಂದು ಗಾಡಿದಾಗ 24 ಇದ್ದು, ಅದ್ರಾಗ 6 ತೀರ್ಕೊಂಡು ಒಂದರ ಮೇಲೆ ಒಂದು ಹಾಕಿದ್ರು ಅಂತ ಹೇಳಿ. ಅದಕ್ಕೆ ನಿಮಗ್ ವಿನಂತಿ ಏನು ಅಂದ್ರ, ಆಕಳು ಉಳಿದ್ರೆ ನಾವು ಉಳಿತೀವಿ, ಆಕಳು ಉಳಿಲಿಲ್ಲ ಅಂದ್ರೆ ನಾವು ಉಳಿಯಂಗಿಲ್ಲ. ಅದಕ್ಕ ಆಕಳು ಉಳಿಬೇಕಂದ್ರ ಬಸವಣ್ಣ ಉಳಿಬೇಕು, ಬಸವಣ್ಣ ಉಳಿಬೇಕು ಅಂದ್ರೆ ನಾವು ಉಳಿಬೇಕು. ಅದಕ್ಕೆ ಹೆಂಗದ ನೋಡ್ರಿ, ಭಾರತ ದೇಶ ವಿಶ್ವಗುರು ಅದ ಅಂತೀವಿ ನಾವು. ಭಾರತ ದೇಶ ವಿಶ್ವಗುರು ಆಗ್ಬೇಕಾದ್ರ ರೈತ ಇಲ್ಲಿ ದುಡಿಬೇಕು, ರೈತ ದುಡಿಬೇಕಾದ್ರೆ ಎತ್ತು ದುಡಿಬೇಕು, ಎತ್ತು ದುಡಿಬೇಕಾದ್ರೆ ಗೋಮಾತೆ ಕರು ಹಾಕಬೇಕಾಗ್ತದೆ. ಅದಕ್ಕ ಈ ಎಲ್ಲ ಇದ್ರೆ ಮಾತ್ರ ನಾವು ಉಳಿತೀವಿ. ಭಾರತ ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬು ಗೋವು. ಅದಕ್ಕ ಗೋ ಉಳಿದರೆ ರೈತ ಉಳಿದನು, ರೈತ ಉಳಿದರೆ ದೇಶ ಉಳಿದಿತ್ತು ಅಂತ. ಅದಕ್ಕೆ ನಾ ಏನ್ ನಿಮ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ. ನೀವೆಲ್ಲ ದೊಡ್ಡ ಜ್ಞಾನಿಗಳಾದರಿ, ನೀವೆಲ್ಲ ಒಕ್ಕಲ್ತನ ಮಾಡಿದವ್ರು ಇದೀವಿ. ನಾವ್ ಈಗ ಚಾಲೂ ಮಾಡ್ಲಿಕ್ಕತ್ತೀವಿ, ನೀವ ನಮಗ್ ಬುದ್ಧಿ ಹೇಳ್ಬೇಕು. ಆ ಕಡೆ ಈ ಕಡೆ ಹೊಂಟಿದೀವಿ ಅಂದ್ರೆ ಒಬ್ರು ಅಜ್ಜಾರ್ ಬಂದು ಅವಾಗ ಹೇಳಾಕತ್ತಿದ್ರು, ಏನ್ಪಾ ಬರೇ ಕಾವಿ ಬಟ್ಟೆ ಹಾಕೊಂಡು ಉದ್ರಿ ತಿರುಗಾಡ್ಲಕತ್ತೆ, ಏನೋ ಕೆಲಸ ಮಾಡ್ಲಕತ್ತೆ ಅಂತ ಹೇಳಿ. ಅದಕ್ಕೆ ಅಜ್ಜ ನೀ ಏನಾರ ಹೇಳಪ್ಪ, ನಾವು ತಪ್ಪಿದ್ರ, ನಾವೇನಾದ್ರೂ ಕೆಲಸ ಮಾಡ್ಲಿಲ್ಲ ಅಂದ್ರೆ ಒಡೆದು ಹೇಳು ಅಂದೀವಿ ನಾವು. ಬೈದ್ ಹೇಳಿದ್ರೆ ಕಿವ್ಯಾಗ ಹೋಗೋ ಮಂದಿ ಅಲ್ಲ ನಾವು. ಅದಕ್ಕೆ ಒಡೆದು ಹೇಳು, ಯಾಕಂದ್ರೆ ನೀವ್ ಹೇಳಿದ್ರೆ ನಾವು ದಾರಿಗೆ ಬರೋ ಮಂದಿ. ಅದಕ್ಕ ನಾವ್ ಹಿಂಗ ಮಾತಾಡ್ಕೋತ ಕೂತ್ರೆ ಹಿಂಗ ಮಾತಾಡೋರು. ಅದಕ್ಕ ಅವ್ರು ಏನ್ ಕೆಲಸ ಮಾಡ್ತಾರ ಸಂಪೂರ್ಣವಾಗಿ ಅವ್ರ ಜೊತೆಗೆ ನಾವು ನಿಂತು ಬೆನ್ನೆಲುಬಾಗಿ ನಾವೆಲ್ಲರೂ ನಿಲ್ಬೇಕಾಗ್ತದೆ. ಅವ್ರಿಗೇನ ಅದ್ರಲ್ಲಿಂದ ಉಪಯೋಗ ಇಲ್ಲ, ನಮ್ಮೆಲ್ಲರಿಗೂ ಉಪಯೋಗ ಆಗ್ಲಿ ಅಂತ ಅವ್ರು ಸಂಕಲ್ಪ ಮಾಡ್ಯಾರ. ಅದ್ರ ಜೊತೆಗೆ ನಾವೆಲ್ಲರೂ ಇರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಇಷ್ಟೊತ್ತು ನಮಗ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರ ದಿವ್ಯ ಚೈತನ್ಯಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.